ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರ ಸೋದರಿ ಕೂಡ ರಿಯಾಕ್ಷನ್ ಕೊಟ್ಟಿದ್ದಾರೆ. ತಾಯಿಯ ಡೆಬಿಟ್ ಕಾರ್ಡ್ ಕಳೆದಿದ್ ಕಳೆದೋದ್ರು ಕೂಡ ದೂರು ಕೊಟ್ಟಿರಲಿಲ್ಲ, ಕಳೆದಿರ್ಬೇಕು ಅಂತ ಹೊಸ ಕಾರ್ಡನ್ನ ಪಡ್ಕೊಂಡಿದ್ವಿ ಅಂತ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡ್ಕೊಂಡು ಬರೋಣ.
ಧರ್ಮಸ್ಥಳದಲ್ಲಿ ಎಸ್ ಐ ಟಿ ತಂಡ ನಡೆಸಿರುವಂತಹ ಶೋಧ ಕಾರ್ಯದಲ್ಲಿ ಪಾನ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ ಎರಡು ಕೂಡ ಸಿಕ್ಕಿರುವಂಥದ್ದು. ಅದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದಾವಸ್ಪೇಟೆಯ ಮೂಲದ ವ್ಯಕ್ತಿದು ಅನ್ನೋದು ವಿಚಾರ ಗೊತ್ತಾಗಿರುವಂಥದ್ದು. ಅವರ ಕುಟುಂಬಸ್ಥರು ಇದ್ದಾರೆ, ಅವರ ಅಕ್ಕ ನನ್ನ ಜೊತೆ ಇರುವಂಥದ್ದು, ರೂಪಾ ಅವರ ಹೆಸರು. ಅವರನ್ನ ನಾನು ಮಾತಾಡಿಸ್ತೀನಿ, ಯಾಕೆ ಅಲ್ಲಿ ಕಾರ್ಡ್ ಸಿಕ್ತು ಮತ್ತು ಏನೆಲ್ಲ ಆಯಿತು ಅನ್ನೋ ಸಂಪೂರ್ಣ ವಿವರ ಅವ್ರ ಜೊತೆ ಮಾತಾಡ್ತಾ ಹೇಳ್ತಾರೆ. ಈಗ ಇರೋ ನಿಮ್ಮ ತಮ್ಮಂದು ಸಿಕ್ಕಿರುವಂತಹ ಕಾರ್ಡು, ಅಲ್ಲಿ ಯಾಕೆ ಕಾರ್ಡ್ ಸಿಕ್ತು ಅನ್ನೋದೊಂದು ದೊಡ್ಡ ಕುತೂಹಲ ಇರುವಂಥದ್ದು. ಯಾಕೆ ಅಲ್ಲಿ ಕಾರ್ಡ್ ಸಿಕ್ತು ಮತ್ತು ನಿಮ್ಮ ತಮ್ಮ ಧರ್ಮಸ್ಥಳಕ್ಕೆ ಹೋಗಿದ್ರೆ ಹೇಗೆ ಅಂತ?
ಇಲ್ಲ ಸರ್, ಅವನು ಇಲ್ಲೇ ಇದ್ದ. ಧರ್ಮಸ್ಥಳ ಅಂದರೆ ತುಂಬ ವರ್ಷದಿಂದ ಯಾವಾಗೋ ಟ್ರಿಪ್ ಹೋಗೋನು, ಹುಡುಗರ ಜೊತೆ ಟ್ರಿಪ್ ಹೋಗೋನು, ನಮ್ಮ ಫ್ಯಾಮಿಲಿ ಜೊತೆನೂ ಹೋಗೋನು. ಅದು ಬಿಟ್ಟರೆ ಅವನು ಅದಕ್ಕೂ ಅಲ್ಲಿ ನಡೀತಿರೋ ಪ್ರಕರಣಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಯಾವುದೇ ರೀತಿ ಸಂಬಂಧ ಇಲ್ಲ. ಪೊಲೀಸ್ನವರು ಸಮೇತ ಅದೇನೇ ನಮಗೆ ನಮ್ಮ ಜೊತೆಲೇನು ಹೇಳಿಲ್ಲ. ಆಧಾರ್ ಕಾರ್ಡ್ ಪಾನ್ ಕಾರ್ಡ್ ಸಿಕ್ಕಿದೆ ಅಂತ ಹೇಳಿದ್ದಾರೆ ಹೊರತು ಅದೇನು ಸಂಬಂಧ ಇದೆ ಅಂತ ಕೇಳಿಲ್ಲ. ನಿಮ್ಮದೇನಾ ಅಂತಂದರು ಹೌದು ನಮ್ಮದೇ ಅಂತ ನಾವು ಕೇಳಿದ್ದೀವಿ ಅಷ್ಟೇ ಸರ್.
ನಿಮ್ಮ ತಮ್ಮ ಯಾವಾಗ ತೀರ್ಕೊಂಡಿದ್ದು, ಏನಾಗಿತ್ತು ನಿಮ್ಮ ತಮ್ಮನಿಗೆ ಮತ್ತು ಎಲ್ಲಿ ತೀರ್ಕೊಂಡ್ರು ಅಂತ?
ನನ್ನ ತಮ್ಮನಿಗೆ ಎರಡು ಮೂರು ವರ್ಷದ ಹಿಂದೆನೇ ಜಾಂಡೀಸ್ ಆಗಿತ್ತು ಸರ್. ಅದು ಆವಾಗೇ ತುಂಬ ಜಾಸ್ತಿ ಓವರ್ ಆದಮೇಲೆ ಅವನು ಟ್ರೀಟ್ಮೆಂಟ್ ತೊಗೊಂಡಿದ್ದಾನೆ.
ಓಕೆ
ತೊಗೊಂಡು ಅದು ಸರಿ ಹೋಗ್ದೇ ಅವ್ನು ತುಂಬ ಡ್ರಿಂಕ್ಸ್ ಮಾಡ್ತಿದ್ದ, ತುಂಬ ಸಿಕ್ಕಾಪಟ್ಟೆ ಡ್ರಿಂಕ್ಸ್ ಮಾಡ್ತಿದ್ದ. ಅದೇ ಕಾರಣಕ್ಕೆ ಅಪ್ಪ ಅಮ್ಮ ಸ್ವಲ್ಪ ಮನೇಲಿ ಮಗ ಹಿಂಗೆ ಆದ್ನಲ್ಲ ಅನ್ನೋ ಬೇಜಾರಿಗೆ ಹೊರಗೆ ಹೊರಗೆ ಹಾಕಿದ್ರು. ಮನೆಗೆ ಬರಬೇಡ, ನೀನು ದುಡ್ಕೊಂಡು ಬಾರಪ್ಪ ಅಂತ ಮನೆಯಿಂದ ಹೊರಗೆ ಹಾಕಿದ್ರು. ಹೊರಗೆ ಹಾಕಿದ್ಮೇಲೆ ಇಲ್ಲೇ ಇದ್ದ, ಡಾಬಾಸ್ಪೇಟೆಯಲ್ಲಿ ಸುತ್ತಮುತ್ತ ಓಡಾಡ್ಕೊಂಡಿದ್ದ, ಮನೆ ಒಳಗೆ ಏನೂ ಬಿಟ್ಕೊಂಡಿರಲಿಲ್ಲ. ಕರ್ಕೊಂಬಂದು ಇಲ್ಲೇ ನಾಲ್ಕು ಜನ ನೋಡಿಬಿಟ್ಟು ನಿನ್ನ ಮಗ ಹಿಂಗೆ ಹಾಳಾಗ್ತಾನೆ ಅಂತ ಹೇಳಿದ್ಮೇಲೆ ಅಪ್ಪ ಅಮ್ಮ ಇಬ್ಬರು ಕರ್ಕೊಂಬಂದು ಹಾಸ್ಪಿಟ್ಲಿಗೆಲ್ಲ ಅಡ್ಮಿಟ್ ಮಾಡಿ ಸೇರಿಸಿ ಅವನಿಗೆ ಟ್ರೀಟ್ಮೆಂಟ್ ಎಲ್ಲ ಮಾಡಿಸಿದ್ರು. ಆದರೂ ಅವನಿಗೆ ಡೈಲಿ ಡ್ರಿಂಕ್ಸ್ ಜಾಸ್ತಿ ಆಗಿ ಟ್ರೀಟ್ಮೆಂಟ್ ಸರಿಯಾಗೂ ತೊಗೊಳ್ದೇ ಇರೋ ಕಾರಣಕ್ಕೆ ಅವ್ನು ತೀರ್ಕೊಂಡಿದ್ದಾನೆ ಸರ್.
ಓಕೆ
ಮಾರ್ಚ್ ಏಳನೇ ತಾರೀಕಲ್ಲಿ ತೀರ್ಕೊಂಡಿದ್ದಾನೆ. ಅವ್ನು ಇಲ್ಲೇ ನಮ್ಮ ತೋಟದಲ್ಲೇ ಅಂತ್ಯ ಸಂಸ್ಕಾರ ಮಾಡಿದ್ದೀವಿ ಸರ್. ಅದು
ಓಕೆ ಈಗ ಪೊಲೀಸರು ನಿಮ್ಮ ಮನೆಗೆ ಬಂದಿದ್ರಾ? ಏನು ಕೇಳಿದ್ರು? ಏನು ಡಾಕ್ಯುಮೆಂಟ್ ನೀವು ಪೊಲೀಸರಿಗೆ ಕೊಟ್ಟಿದ್ರಿ ಏನು ಅಂತ?
ಪೊಲೀಸ್ನವರು ನಿನ್ನೆ ಸಾಯಂಕಾಲ ಬಂದಿದ್ದರು ಸರ್, ಎಲ್ಲ ವಿಚಾರಿಸಿದ್ರು.
ಓಕೆ,
ಪಾನ್ ಕಾರ್ಡು ಮತ್ತು ಅವ್ನು ಸತ್ತಿರೋ ಡೀಟೇಲ್ ಎಲ್ಲ ಕೇಳಿದರು, ಡೆತ್ ಸರ್ಟಿಫಿಕೇಟು ಮತ್ತು ಫೋಟೋ ಕೇಳಿದ್ರು ಸರ್, ಕೊಟ್ಟಿದ್ದೀವಿ.
ಈಗ ನಿಮ್ಮ ತಾಯಿಯವ್ರದ್ದು ಡೆಬಿಟ್ ಕಾರ್ಡ್ ಇದ್ದಂಥದ್ದು ಅವ್ರ ಹತ್ರ ಯಾಕಿತ್ತು? ಇಲ್ಲ ಅವರೇ ಮೇಂಟೈನ್ ಮಾಡಿದ್ರೆ ಹೇಗೆ ಅಂತ ಅದು?
ತಂದೆ ತಾಯಿ ಓದಿಲ್ಲ ಸರ್, ಅವರು ಅವಿದ್ಯಾವಂತರು, ಅವ್ರಿಗೆ ಬಳಸೋಕ್ಕೂ ಬರಲ್ಲ. ಅದು ಎ ಟಿ ಎಮ್ ಕಾರ್ಡು ಅದನ್ನೆಲ್ಲ ಯೂಸ್ ಮಾಡೋಕ್ಕೆ ಬರಲ್ಲ. ಅಕೌಂಟೆಲ್ಲ ಅವನೇ ನೋಡ್ಕೊತಿದ್ದ, ಹಂಗಾಗಿ ಅವನ ಹತ್ರನೇ ಇತ್ತು, ಅವನೇ ಉಪಯೋಗಿಸ್ತಾ ಇದ್ದ ಅದು.
ಓಕೆ, ಈಗ ಈ ಥರ ಕೆ ಘಟನೆ ನಡೀತಿದೆ.
ಹೌದು,
ಸೊ ಧರ್ಮಸ್ಥಳಕ್ಕೆ ನಿಮ್ಮ ತಮ್ಮ ಯಾವಾಗಲೂ ಹೋಗ್ತಿದ್ರಾ, ಇಲ್ಲ ಯಾವಾಗ ಒಂದ್ಸತಿ ಹೋಗಿದ್ದ, ಹೇಗೆ ಅಂತ ಅದಂತ?
ಯಾವಾಗೂ ಏನು ಹೋಗ್ತಿರ್ಲಿಲ್ಲ ಸರ್.
ಓಕೆ
ಟ್ರಿಪ್ಪು ಅಂತ ಬಂದಾಗ ಏನು ಎರಡು ವರ್ಷಕ್ಕೆ ಮೂರು ವರ್ಷಕ್ಕೆ ಇಲ್ಲ ಫ್ಯಾಮಿಲಿ ನಾವು ಬರ್ರಿ ಹಿಂಗೆ ಹೋಗೋಣ ಅಂತ ಅಂದಾಗ ನಮ್ಮನ್ನು ಕರ್ಕೊಂಡು ಹೋಗೋನು.
ಓಕೆ
ಅವನು ಹುಡುಗರು ಇಂಥವ್ರು ಹೋಗ್ತಿದ್ದಾರೆ, ಇಂಥವ್ರ ಜೊತೆಲಿ ಹೋಗ್ತಿದ್ದ ಅಂತ ಹೇಳೋನು, ಹೋಗೋನು ಬರೋನು.
ಸೊ ಮುಂದೆ ಕೂಡ ಪೊಲೀಸರ ತನಿಖೆಗೆ ಯಾವುದೇ ತನಿಖೆ ಸಹಕಾರ ಕೊಡ್ತೀರಿ? ಈಗಾಗಿರೋದಕ್ಕೇನು ನಿಮಗೆ ಆತಂಕ ಆ ಥರದ್ದೇನಿಲ್ಲ?
ಇಲ್ಲ ಸರ್, ಈಗಾಗಿರೋದು ನಮಗೇನು ಆತಂಕ ಏನು ಅನ್ನಿಸ್ತಿಲ್ಲ. ಆದರೆ ನಮಗೆ ಕಾರ್ಡ್ ಸಿಕ್ಕಿದೆಯಲ್ಲ ಅನ್ನೋದು ನಮಗೂ ಒಂಥರ ಕುತೂಹಲ ಅನ್ನಿಸ್ತಾ ಇದೆ ಹೊರತು, ಈಗ ಇಷ್ಟು ವರ್ಷ ಆದಮೇಲೆ ಅವನದು ಕಾರ್ಡು ಸಿಕ್ಕಿದೆ ಅಂದಮೇಲೆ ನಮಗೂ ಕುತೂಹಲನೇ ಅದು.
ಓಕೆ ಓಕೆ
ಎನ್ಕ್ವೈರಿ ನಡೆದ್ಮೇಲೆ ನಾವು ಅದನ್ನು ತಿಳ್ಕೊಳ್ಳೋಕ್ಕೆ ಇದು ಮಾಡ್ತಾಯಿದ್ದೀವಿ ಸರ್.
ಅದು ಸಹಕಾರ ಕೊಡ್ತೀರಿ ಸಹಕಾರ ಕೊಡ್ತೀರಿ.
ಕೊಡ್ತೀವಿ ಸರ್, ಖಂಡಿತ ಕೊಡ್ತೀವಿ ಕೊಡ್ತೀವಿ ಸರ್.
ಓಕೆ, ಇದಿಷ್ಟು ಏನು ಸುರೇಶ್ ಅವರ ಅಕ್ಕ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಯೋಗೇಶ್ ಜೊತೆ Mahantesh Kumar, Asianet Suvarna News, Tumakuru.
ಇದು Asianet news network ಪ್ರಸ್ತುತಿ.